ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ಹಲೋ, ಹೇಳಿ.
ಹಲೋ. ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರೆ, ವೈಟ್ ಕಲರ್ದು.
ಹಾಂ, ನಾವು.
ಎಷ್ಟು ಮಾಡಲ್ ಇದೆ?
ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ನಾನು ಏಳನೇ ಓನರ್.
ಏಳ?
ಹಾಂ, ಏಳು.
ಹೌದಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಗಾಡಿ ಮೇಲೆ?
ಯಾವ ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಸರ್, ಅದು ಐವತ್ತು ಸಾವಿರ ಓಡಿದೆ.
ಐವತ್ತು ಸಾವಿರ.
ಹಾಂ.
ಎಷ್ಟು ಸೀಟರ್ ಗಾಡಿ ಇದು?
Four plus one.
Four plus one, five ಸೀಟರಾ?
ಹಾಂ, ಫೈವ್ ಸೀಟ್.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಆಯ್ತಾ?
ಯಾವ್ದು?
Music player.
ಹಾಂ, ಎಲ್ಲ ಐತೆ, ಎಲ್ಲ ಐತೆ, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಐತೆ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆಯಾ?
ಹಾಂ, ಅದು ಫೋರ್ ಪ್ಲಸ್ ಒನ್. ನಾನೊಂದು ಎಕ್ಸ್ಟ್ರಾ ಸೀಟ್ ಐತೆ, ಅದು ಎಕ್ಸ್ಟ್ರಾ ಸೀಟ್ ಹಾಕ್ಸಿದ್ದೀವಿ.
ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದೀರಾ?
ಹಾಂ, ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದೀವಿ.
ಹ್ಮ್ ಎಲ್ ಪಿ ಜಿ ಏನಾದ್ರು ಫಿಟೆಡ್ ಐತೆ ಇದು?
ಪ್ಯೂರ್ ಪೆಟ್ರೋಲ್. ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲೇ ಗಾಡಿ.
ಪ್ಯೂರ್ ಪೆಟ್ರೋಲ್ ಮಾತ್ರ?
ಹಾಂ, ಒಂದು ಇಪ್ಪತ್ತು ಇಪ್ಪತ್ತೊಂದು ಬರುತ್ತೆ ಮೈಲೇಜ್ ಲಾಂಗ್ ಹೋದ್ರೆ.
ಹಾಂ ಹಾಂ
ಇಲ್ಲಿ ಲೋಕಲ್ ಸಿಟಿ ಆದರೆ ಹದಿನೆಂಟು ಬರುತ್ತೆ.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ, ಏನಾಗಿಲ್ಲ.
ಲೊಕೇಶನ್ ಎಲ್ಲ ಐತಿದೆ ಗಾಡಿ?
ಚಿತ್ರದುರ್ಗ ಹತ್ರ ತುರುನೂರು.
ಚಿತ್ರದುರ್ಗ ಹತ್ರ?
ಅಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ನಮ್ಮೂರು ತುರ್ನೂರು ಅಂತ.
ತುರ್ನೂರು ಅಂತನ?
ಹಾಂ.
ಚಿತ್ರದುರ್ಗದಿಂದ ಇಪ್ಪತ್ತು ಕಿಲೋಮೀಟರ್ ಆಗ್ತದಾ?
ಹಾಂ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು.
ಹಾಂ.
ಏಳು ಓನರ್ ಆಗಿದಾರಲ್ಲ, ಸೆವೆನ್ ಓನರು?
ಹಾಂ ಸರ್.
ಒಂದು ಎಂಬತ್ತಾ?
ಹಾಂ, ಒಂದು ಎಂಬತ್ತು.
ಮಾಡಲ್ ಎಷ್ಟು ಗಾಡಿ ಇದು?
ಹದಿಮೂರು, ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು ಮಾಡಲು.
ಹಾಂ.
ಒಂದು ಎಂಬತ್ತು ಫೈನಲ್ ಅಣ್ಣ?
ಹಾಂ, ಫೈನಲ್ ಒಂದು ಐದಾರು ಸಾವಿರ ಕಮ್ಮಿ ಮಾಡಮ್ ಬಂದರೆ ನಿಮ್ಮ ಕಡೆಯಿಂದ.
ಒಂದು ಐದು ಸಾವಿರ.
ಹಾಂ.
ಒಂದು ಒನ್ ಸೆವೆಂಟಿ?
ಹಾಂ, ಆಗುತ್ತೆ ಅಲ್ಲಿವರೆಗೂ final final one seventy final ಆಗುತ್ತೆ.
ಒನ್ ಸೆವೆಂಟಿ ಫೈನಲ್ ಆಗ್ತದೆ?
ಹಾಂ.
Final one seventy.
ಹಾಂ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿರಿ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ನಿಮ್ಮ ಕಡೆಯಿಂದ ಬಂದರೆ ನಾನು ಸ್ವಲ್ಪ ಮಾಡಿಕೊಡ್ತೀವಿ ಸರ್.
ಓಕೆ, thank you ಅಣ್ಣ.
ಹಾಂ.